Bureau report, Republic Kannada.
ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ. SIT ಕಚೇರಿಯಿಂದ ಬೆಳ್ತಂಗಡಿಯಿಂದ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ನಿನ್ನೆ ಕೋರ್ಟ್ನಲ್ಲಿ republic Kannada ಹಿಂದೆ ಹೇಳ್ತಾ ಬಂದಿದ್ದಂತಹ ವಿಚಾರಗಳೇನಿದೆ ಅವುಗಳನ್ನ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ಅದೇ ವಿಚಾರಗಳನ್ನ ಜಡ್ಜ್ ಮುಂದೆ ಪ್ರಸ್ತುತಪಡಿಸಿದ್ದಾರೆ. ಮತ್ತು republic Kannada ಹೇಳ್ತಾ ಇದ್ದದ್ದು 100ಕ್ಕೆ 100 ಸತ್ಯ ಅನ್ನೋದು ಈಗ ಗೊತ್ತಾಗಿದೆ ಈ ಮೂಲಕ. ಸೊ ಚಿನ್ನಯ್ಯ ಮೊದಲು ಹೇಳಿದ ಸ್ಟೇಟ್ಮೆಂಟ್ ಏನಿತ್ತಲ್ಲ, ನಾನು ಪಶ್ಚಾತ್ತಾಪದಿಂದ ಬೆಂದು ಸಾವಿರಾರು ಶವಗಳನ್ನ ಹೂತು, ನನ್ನ ಮೇಲೆ ಒತ್ತಡ, ಇವೆಲ್ಲ ಕತೆ ಅಂತ, ಅಂದ್ರೆ ಸುಳ್ಳು ಅಂತ ಗೊತ್ತಾಗಿದೆ. ಅದನ್ನೇ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹೇಳಿದ್ದಾರೆ. ಜಡ್ಜ್ ಮುಂದೆ ಫಸ್ಟ್ ಕೊಟ್ಟಿದ್ದ ಸೆಂಟೆನ್ಸ್ ಸುಳ್ಳು ಅಂತ, 164 ಹೇಳಿಕೆ ಸುಳ್ಳು ಅಂತ. ಆನಂತರ ಇದರ ಹಿಂದೆ ಒಂದು ಷಡ್ಯಂತ್ರ ಇದೆ ಈ ಬುರುಡೆ ಕಥೆ ಹಿಂದೆ, ಅದು ಕೂಡ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹೇಳ್ತಾರೆ. ಆಮೇಲೆ ದಿನೇಶ್, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹೇಳ್ತಾರೆ ಸುಜಾತಾ ಭಟ್ ಕಥೆ, ಅನನ್ಯ ಭಟ್ ಕಥೆ ಸುಳ್ಳು ಸುಜಾತಾ ಭಟ್ ಹೇಳಿದ್ದು ಅಂತ, ಅದು ಕೂಡ ರಿಪಬ್ಲಿಕ್ ಕನ್ನಡದಲ್ಲೇ ಬಯಲಾಗಿದ್ದು. ಹೀಗೆ ಸಾಲು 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 ಇಡೀ ಷಡ್ಯಂತ್ರವನ್ನ ಭೇದಿಸ್ತಾ ಬಂದಿದ್ದು republic Kannada. ಈಗ ಯಾವೆಲ್ಲ ವಿಚಾರಗಳು republic Kannada ಹೇಳ್ತಾ ಬಂದಿದ್ದು ಸತ್ಯ ಅಂತ ಆಗ್ತಾ ಇದೆ, ಇನ್ನು ಉಳಿದಂತೆ ಯಾವೆಲ್ಲ ವಿಚಾರಗಳು ಸತ್ಯ ಅಂತ ಆಗ್ತಾ ಇದೆ, ಸರ್ಕಾರ ಯಾವೆಲ್ಲ ವಿಚಾರಗಳನ್ನ ಒಪ್ಕೊಂಡಿದೆ, ತನಿಖೆ ಯಾವ ಆಯಾಮದಲ್ಲಿ ಸಾಗಬಹುದು? ದಿನೇಶ್ ಕಾಶಿಪಟ್ನ.
ಶ್ರೀಲಕ್ಷ್ಮಿ, 2 ದಿನಗಳ ಕಾಲ ಬಂಗ್ಲಾಗುಡ್ಡದಲ್ಲೂ ಕೂಡ ಶೋಧ ಕಾರ್ಯ ನಡೆದಿತ್ತು. ಅಲ್ಲಿ 7 ತಲೆಬುರುಡೆ ಮತ್ತು ಒಂದಷ್ಟು ಮೂಳೆಗಳು ಕೂಡ ಸಿಕ್ಕಿತ್ತು. ಅದರ ಜೊತೆಗೆ SIT ಬೇರೆ ಬೇರೆ ರೀತಿಯಾದಂತಹ ತನಿಖೆ ಕೂಡ ಮಾಡ್ತಾ ಇದೆ. ನಿನ್ನೆ ಚಿನ್ನಯ್ಯನನ್ನ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ತಂದು ಹಾಜರುಪಡಿಸಲಾಗಿರುವಂತದ್ದು. ಅಂದ್ರೆ ಆತನ ಸ್ಟೇಟ್ಮೆಂಟ್ ಒಂದು ಬಾಕಿ ಇತ್ತು, ಹೀಗಾಗಿ ಆತನನ್ನ ಕರೆದುಕೊಂಡು ಬಂದಿದ್ರು. ನಿನ್ನೆ ಏನು ನ್ಯಾಯಾಧೀಶರು ಏನು ತಪ್ಪೊಪ್ಪಿಗೆ ಹೇಳಿಕೆ ಏನಿದೆಯಲ್ಲ ಅದು ಹೇಳಿಕೆ ನೀಡುವುದಕ್ಕೆ ನೀನು ಬದ್ಧನಾಗಿದ್ಯಾ, ನೀನು ಸ್ವಇಚ್ಛೆಯಿಂದ ಹೇಳ್ತಾ ಇದೆಯಾ ಅನ್ನುವಂತ ಪ್ರಶ್ನೆಗಳನ್ನು ಕೂಡ ಕೇಳಿರುವಂತದ್ದು. ಮುಂದೆ 23ಕ್ಕೆ ಆತ ಬಂದು ಮತ್ತೆ ಆ ತಪ್ಪೊಪ್ಪಿಗೆಯನ್ನು ಕೂಡ ಹೇಳಲಿಕ್ಕೆ ಇರುವಂತದ್ದು. ಒಟ್ಟಿನಲ್ಲಿ ಈ ಒಂದು ಪ್ರಕರಣದ ತನಿಖೆ ದಿನದಿಂದ ದಿನಕ್ಕೆ ವೇಗ ಪಡೆದುಕೊಳ್ತಾ ಇದೆ. SIT ಕೂಡ 2 ದಿನಗಳ ಕಾಲ 13 ಎಕರೆ ಬಂಗ್ಲಗುಡ್ಡ ಏನಿದೆ ಅದರಲ್ಲಿ ಶೋಧ ಕಾರ್ಯ ಕೂಡ ಮಾಡಿರುವಂತದ್ದು. ಅದರ ಜೊತೆಗೆ ವಿವಿಧ ರೀತಿಯಾದಂತಹ ತನಿಖೆ ಮಾಡ್ತಾ ಇದೆ. ಬೇರೆ ಬೇರೆ ರೀತಿಯಾದಂತಹ ಷಡ್ಯಂತ್ರಗಳು ಕೂಡ ಬಯಲಾಗ್ತಾ ಇದೆ. ಪ್ರಮುಖವಾಗಿ ನಿನ್ನೆ ಏನು ಸುಜಾತಾ ಭಟ್ ಅವರು ಈ ಹಿಂದೆ ಅವರು ವಿಚಾರಣೆ ಸಂದರ್ಭದಲ್ಲಿ ಒಂದಷ್ಟು ಹೇಳಿಕೆಗಳನ್ನ ನೀಡಿದ್ರು. ಅದರಲ್ಲೂ ಕೂಡ ಅನನ್ಯ ಭಟ್ ವಿಚಾರವಾಗಿ ಕೂಡ ಒಂದಷ್ಟು ಹೇಳಿಕೆಗಳನ್ನ ನೀಡಿದ್ರು. ಅದನ್ನ ಆಧರಿಸಿ ಏನು ವಾಸಂತಿ ಅವರ ಸಹೋದರರನ್ನ SIT ಕಚೇರಿ ನಿನ್ನೆ ಕರೆಸಿಕೊಂಡಿತ್ತು. ಕರೆಸಿಕೊಂಡು ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಅವರಲ್ಲೂ ಕೂಡ ಒಂದಷ್ಟು ಮಾಹಿತಿಗಳನ್ನ ಕೂಡ ಪಡೆದುಕೊಂಡಿರುವಂತದ್ದು. ಅಂದ್ರೆ ಸುಜಾತಾ ಭಟ್ ಅವರು ಅನನ್ಯ ಭಟ್ ಅವರ ಕತೆ ಕಟ್ಟಿದ್ರು. ಆ ಬಳಿಕ ವಸಂತಿ ಅವರ ಫೋಟೋ ತೋರಿಸಿ ಇದುವೇ ಅನನ್ಯ ಭಟ್ ಅಂತ ಬಿಂಬಿಸ್ತಾ ಹೋದ್ರು. ಆ ಬಳಿಕ ಏನು ಅದು ಅನನ್ಯ ಭಟ್ ಅಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಯ್ತು. ಅದು ವಾಸಂತಿ ಅವರ ಫೋಟೋ ಅನ್ನುವಂಥದ್ದು ಕೂಡ ಮಾತ್ರ ನಂತರ ಬಯಲಿಗೆ ಬಂತು. ಇದೆಲ್ಲವ ಷಡ್ಯಂತ್ರ ಕೂಡ ಒಂದೊಂದಾಗಿ ನಂತರದಲ್ಲಿ ಬಯಲಾಗ್ತಾ ಬಂತು. ಹೀಗಾಗಿ ಅವರನ್ನ SIT Sujata Bhat ಅವರನ್ನ ಕರೆಸಿಕೊಂಡು ಅವರನ್ನು ಕೂಡ ಒಂದಷ್ಟು ದಿನಗಳ ಕಾಲ ವಿಚಾರಣೆಗೆ ಒಳಪಡಿಸಿತ್ತು. ಆ ಸಂದರ್ಭದಲ್ಲಿ ವಾಸಂತಿ ಅವರ ಬಗ್ಗೆ ಒಂದಷ್ಟು ಸತ್ಯಗಳನ್ನ ಹೇಳಿರುವಂತದ್ದು. ಹೀಗಾಗಿ ವಾಸಂತಿ ಅವರ ಸಹೋದರನ ನಿನ್ನೆ ಕರೆಸಿ ಅವರನ್ನ ವಿಚಾರಣೆಗೆ ಕೂಡ ಒಳಪಡಿಸಿರುವಂತದ್ದು. ಆ ವಿಚಾರಣೆ ಆದ ನಂತರ ವಾಸಂತಿ ಅವರ ಸಹೋದರರು ಕೂಡ ಇದೇ ವಿಚಾರದಲ್ಲಿ ಮಾತಾಡಿದ್ದು. ಅಂದ್ರೆ ಆ ವಾಸಂತಿ ಅವರು ಸತ್ತು ಇಷ್ಟು ವರ್ಷ ಆಯ್ತು, ಆದ್ರೆ ಅವರ ಫೋಟೋವನ್ನು ಈ ರೀತಿಯಾಗಿ ದುರ್ಬಳಕೆ ಮಾಡಿದ್ದಾರೆ. ಆದ್ರೆ ಸುಜಾತಾ ಭಟ್ ಅವರು ವಾಸಂತಿ ಅವರು ಇನ್ನೂ ಕೂಡ ಬದುಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ನಮಗೂ ಕೂಡ ಒಂದಷ್ಟು ಅನುಮಾನಗಳು ಬರ್ತಾ ಇದೆ. ಹೀಗಾಗಿ SIT ಅವರಿಗೆ ಈ ಬಗ್ಗೆ ತನಿಖೆ ನಡೆಸುವಂತೆ ಹೇಳಿದ್ದೇವೆ ಅನ್ನುವಂಥದ್ದನ್ನ ಸುಜಾತಾ ಭಟ್ ಅವರ ಸಹೋದರರು ಹೇಳಿದ್ದಾರೆ. ಒಟ್ಟಿನಲ್ಲಿ SIT ಒಂದೊಂದೇ ರೀತಿಯಾದಂತಹ ತನಿಖೆಯನ್ನು ಮುಂದುವರಿಸುತ್ತೆ. ಬೇರೆ ಬೇರೆ ಹಂತ ಹಂತವಾಗಿ SIT ತನಿಖೆಯನ್ನ ಮಾಡ್ತಾ ಇರುವಂತದ್ದು. Srilakshmi.
Right, thank you Dinesh ಡೀಟೇಲ್ಸ್ಗಾಗಿ.
Bureau report, Republic Kannada.
ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿನೇಶ್ ಕಾಶಿಪಟ್ನ. SIT ಕಚೇರಿಯಿಂದ ಬೆಳ್ತಂಗಡಿಯಿಂದ ಲೈವ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ನಿನ್ನೆ ಕೋರ್ಟ್ನಲ್ಲಿ republic Kannada ಹಿಂದೆ ಹೇಳ್ತಾ ಬಂದಿದ್ದಂತಹ ವಿಚಾರಗಳೇನಿದೆ ಅವುಗಳನ್ನ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ಅದೇ ವಿಚಾರಗಳನ್ನ ಜಡ್ಜ್ ಮುಂದೆ ಪ್ರಸ್ತುತಪಡಿಸಿದ್ದಾರೆ ಮತ್ತು republic Kannada ಹೇಳ್ತಾ ಇದ್ದದ್ದು 100ಕ್ಕೆ 100 ಸತ್ಯ ಅನ್ನೋದು ಈಗ ಗೊತ್ತಾಗಿದೆ ಈ ಮೂಲಕ. ಸೊ ಚಿನ್ನಯ್ಯ ಮೊದಲು ಹೇಳಿದ ಸ್ಟೇಟ್ಮೆಂಟ್ ಏನಿತ್ತಲ್ಲ, ನಾನು ಪಶ್ಚಾತ್ತಾಪದಿಂದ ಬೆಂದು ಸಾವಿರಾರು ಶವಗಳನ್ನ ಹೂತು, ನನ್ನ ಮೇಲೆ ಒತ್ತಡ, ಇವೆಲ್ಲ ಕತೆ ಅಂತ, ಅಂದ್ರೆ ಸುಳ್ಳು ಅಂತ ಗೊತ್ತಾಗಿದೆ. ಅದನ್ನೇ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹೇಳಿದ್ದಾರೆ. ಜಡ್ಜ್ ಮುಂದೆ ಫಸ್ಟ್ ಕೊಟ್ಟಿದ್ದ ಸೆಂಟೆನ್ಸ್ ಸುಳ್ಳು ಅಂತ, 164 ಹೇಳಿಕೆ ಸುಳ್ಳು ಅಂತ. ಆನಂತರ ಇದರ ಹಿಂದೆ ಒಂದು ಷಡ್ಯಂತ್ರ ಇದೆ ಈ ಬುರುಡೆ ಕಥೆ ಹಿಂದೆ, ಅದು ಕೂಡ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹೇಳ್ತಾರೆ. ಆಮೇಲೆ ದಿನೇಶ್, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹೇಳ್ತಾರೆ ಸುಜಾತಾ ಭಟ್ ಕಥೆ, ಅನನ್ಯ ಭಟ್ ಕಥೆ ಸುಳ್ಳು, ಸುಜಾತಾ ಭಟ್ ಹೇಳಿದ್ದು ಅಂತ, ಅದು ಕೂಡ ರಿಪಬ್ಲಿಕ್ ಕನ್ನಡದಲ್ಲೇ ಬಯಲಾಗಿದ್ದು. ಹೀಗೆ ಸಾಲು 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 ಇಡೀ ಷಡ್ಯಂತ್ರವನ್ನ ಭೇದಿಸ್ತಾ ಬಂದಿದ್ದು republic Kannada. ಈಗ ಯಾವೆಲ್ಲ ವಿಚಾರಗಳು republic Kannada ಹೇಳ್ತಾ ಬಂದಿದ್ದು ಸತ್ಯ ಅಂತ ಆಗ್ತಾ ಇದೆ, ಇನ್ನು ಉಳಿದಂತ ಯಾವೆಲ್ಲ ವಿಚಾರಗಳು ಸತ್ಯ ಅಂತ ಆಗ್ತಾ ಇದೆ, ಸರ್ಕಾರ ಯಾವೆಲ್ಲ ವಿಚಾರಗಳನ್ನ ಒಪ್ಕೊಂಡಿದೆ, ತನಿಖೆ ಯಾವ ಆಯಾಮದಲ್ಲಿ ಸಾಗಬಹುದು? ದಿನೇಶ್ ಕಾಶಿಪಟ್ನ.
ಶ್ರೀಲಕ್ಷ್ಮಿ, 2 ದಿನಗಳ ಕಾಲ ಬಂಗ್ಲಾಗುಡ್ಡದಲ್ಲೂ ಕೂಡ ಶೋಧ ಕಾರ್ಯ ನಡೆದಿತ್ತು. ಅಲ್ಲಿ 7 ತಲೆಬುರುಡೆ ಮತ್ತು ಒಂದಷ್ಟು ಮೂಳೆಗಳು ಕೂಡ ಸಿಕ್ಕಿತ್ತು. ಅದರ ಜೊತೆಗೆ SIT ಬೇರೆ ಬೇರೆ ರೀತಿಯಾದಂತಹ ತನಿಖೆ ಕೂಡ ಮಾಡ್ತಾ ಇದೆ. ನಿನ್ನೆ ಚಿನ್ನಯ್ಯನನ್ನ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ತಂದು ಹಾಜರುಪಡಿಸಲಾಗಿರುವಂತದ್ದು. ಅಂದ್ರೆ ಆತನ ಸ್ಟೇಟ್ಮೆಂಟ್ ಒಂದು ಬಾಕಿ ಇತ್ತು, ಹೀಗಾಗಿ ಆತನನ್ನ ಕರೆದುಕೊಂಡು ಬಂದಿದ್ರು. ಆ ನಿನ್ನೆ ಏನು ನ್ಯಾಯಾಧೀಶರು ಏನು ತಪ್ಪೊಪ್ಪಿಗೆ ಹೇಳಿಕೆ ಏನಿದೆಯಲ್ಲ ಅದು ಹೇಳಿಕೆ ನೀಡುವುದಕ್ಕೆ ನೀನು ಬದ್ಧನಾಗಿದ್ಯಾ, ನೀನು ಸ್ವಇಚ್ಛೆಯಿಂದ ಹೇಳ್ತಾ ಇದೆಯಾ ಅನ್ನುವಂತ ಪ್ರಶ್ನೆಗಳನ್ನು ಕೂಡ ಕೇಳಿರುವಂತದ್ದು. ಮುಂದೆ 23ಕ್ಕೆ ಆತ ಬಂದು ಮತ್ತೆ ಆ ತಪ್ಪೊಪ್ಪಿಗೆಯನ್ನು ಕೂಡ ಹೇಳಲಿಕ್ಕೆ ಇರುವಂತದ್ದು. ಒಟ್ಟಿನಲ್ಲಿ ಈ ಒಂದು ಪ್ರಕರಣದ ತನಿಖೆ ದಿನದಿಂದ ದಿನಕ್ಕೆ ವೇಗ ಪಡೆದುಕೊಳ್ತಾ ಇದೆ. SIT ಕೂಡ 2 ದಿನಗಳ ಕಾಲ 13 ಎಕರೆ ಬಂಗ್ಲಗುಡ್ಡ ಏನಿದೆ ಅದರಲ್ಲಿ ಶೋಧ ಕಾರ್ಯ ಕೂಡ ಮಾಡಿರುವಂತದ್ದು. ಅದರ ಜೊತೆಗೆ ವಿವಿಧ ರೀತಿಯಾದಂತಹ ತನಿಖೆ ಮಾಡ್ತಾ ಇದೆ. ಬೇರೆ ಬೇರೆ ರೀತಿಯಾದಂತಹ ಷಡ್ಯಂತ್ರಗಳು ಕೂಡ ಬಯಲಾಗ್ತಾ ಇದೆ. ಪ್ರಮುಖವಾಗಿ ನಿನ್ನೆ ಏನೋ ಸುಜಾತಾ ಭಟ್ ಅವರು ಈ ಹಿಂದೆ ಅವರು ವಿಚಾರಣೆ ಸಂದರ್ಭದಲ್ಲಿ ಒಂದಷ್ಟು ಹೇಳಿಕೆಗಳನ್ನ ನೀಡಿದ್ರು. ಅದರಲ್ಲೂ ಕೂಡ ಅನನ್ಯ ಭಟ್ ವಿಚಾರವಾಗಿ ಕೂಡ ಒಂದಷ್ಟು ಹೇಳಿಕೆಗಳನ್ನ ನೀಡಿದ್ರು. ಅದನ್ನ ಆಧರಿಸಿ ಏನು ವಾಸಂತಿ ಅವರ ಸಹೋದರರನ್ನ SIT ಕಚೇರಿ ನಿನ್ನೆ ಕರೆಸಿಕೊಂಡಿತ್ತು. ಕರೆಸಿಕೊಂಡು ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಿರುವಂತದ್ದು. ಅವರಲ್ಲೂ ಕೂಡ ಒಂದಷ್ಟು ಮಾಹಿತಿಗಳನ್ನ ಕೂಡ ಪಡೆದುಕೊಂಡಿರುವಂತದ್ದು. ಅಂದ್ರೆ ಸುಜಾತಾ ಭಟ್ ಅವರು ಅನನ್ಯ ಭಟ್ ಅವರ ಕತೆ ಕಟ್ಟಿದ್ರು. ಆ ಬಳಿಕ ವಸಂತಿ ಅವರ ಫೋಟೋ ತೋರಿಸಿ ಇದುವೇ ಅನನ್ಯ ಭಟ್ ಅಂತ ಬಿಂಬಿಸ್ತಾ ಹೋದ್ರು. ಆ ಬಳಿಕ ಏನು ಅದು ಅನನ್ಯ ಭಟ್ ಅಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಯ್ತು. ಅದು ವಾಸಂತಿ ಅವರ ಫೋಟೋ ಅನ್ನುವಂಥದ್ದು ಕೂಡ ಮತ್ತೆ ನಂತರ ಬಯಲಿಗೆ ಬಂತು. ಇದೆಲ್ಲವ ಷಡ್ಯಂತ್ರ ಕೂಡ ಒಂದೊಂದಾಗಿ ನಂತರದಲ್ಲಿ ಬಯಲಾಗ್ತಾ ಬಂತು. ಹೀಗಾಗಿ ಅವರನ್ನ SIT Sujata Bhat ಅವರನ್ನ ಕರೆಸಿಕೊಂಡು ಅವರನ್ನು ಕೂಡ ಒಂದಷ್ಟು ದಿನಗಳ ಕಾಲ ವಿಚಾರಣೆಗೆ ಒಳಪಡಿಸಿತ್ತು. ಆ ಸಂದರ್ಭದಲ್ಲಿ ವಾಸಂತಿ ಅವರ ಬಗ್ಗೆ ಒಂದಷ್ಟು ಸತ್ಯಗಳನ್ನ ಹೇಳಿರುವಂತದ್ದು. ಹೀಗಾಗಿ ವಾಸಂತಿ ಅವರ ಸಹೋದರನ ನಿನ್ನೆ ಕರೆಸಿ ಅವರನ್ನ ವಿಚಾರಣೆಗೆ ಕೂಡ ಒಳಪಡಿಸಿರುವಂತದ್ದು. ಆ ವಿಚಾರಣೆ ಆದ ನಂತರ ವಾಸಂತಿ ಅವರ ಸಹೋದರರು ಕೂಡ ಇದೇ ವಿಚಾರದಲ್ಲಿ ಮಾತಾಡಿದ್ದು. ಅಂದ್ರೆ ಆ ವಾಸಂತಿ ಅವರು ಸತ್ತು ಇಷ್ಟು ವರ್ಷ ಆಯ್ತು, ಆದ್ರೆ ಅವರ ಫೋಟೋವನ್ನು ಈ ರೀತಿಯಾಗಿ ದುರ್ಬಳಕೆ ಮಾಡಿದ್ದಾರೆ. ಆದ್ರೆ ಸುಜಾತಾ ಭಟ್ ಅವರು ವಾಸಂತಿ ಅವರು ಇನ್ನೂ ಕೂಡ ಬದುಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ನಮಗೂ ಕೂಡ ಒಂದಷ್ಟು ಅನುಮಾನಗಳು ಬರ್ತಾ ಇದೆ. ಹೀಗಾಗಿ SIT ಅವರಿಗೆ ಈ ಬಗ್ಗೆ ತನಿಖೆ ನಡೆಸುವಂತೆ ಹೇಳಿದ್ದೇವೆ ಅನ್ನುವಂಥದ್ದನ್ನ ಸುಜಾತಾ ಭಟ್ ಅವರ ಸಹೋದರರು ಹೇಳಿದ್ದಾರೆ. ಒಟ್ಟಿನಲ್ಲಿ SIT ಒಂದೊಂದೇ ರೀತಿಯಾದಂತಹ ತನಿಖೆಯನ್ನು ಮುಂದುವರಿಸುತ್ತೆ. ಬೇರೆ ಬೇರೆ ಹಂತ ಹಂತವಾಗಿ SIT ತನಿಖೆಯನ್ನ ಮಾಡ್ತಾ ಇರುವಂತದ್ದು. Srilakshmi.
Right, thank you Dinesh ಡೀಟೇಲ್ಸ್ಗಾಗಿ.